ನಿರ್ಮಲ, ಏನಿದೆಲ್ಲ ಪೂಜಾ ಸಂಭ್ರಮ?
ಬನ್ನಿ ಸ್ವಾಮಿ, ಇಂದು ಆ ಭಾಗ್ಯವತಿ ದೇವಿ ಜಾತ್ರೆ ಅಲ್ಲವೇ, ಅದಕ್ಕೋಸ್ಕರ ಪೂಜೆ ಮಾಡ್ತಾ ಇದ್ದೀನಿ. ತೆಗೆದುಕೊಳ್ಳಿ ಪ್ರಸಾದವನ್ನು.
ಎದ್ದೇಳು ನಿರ್ಮಲ, ಎದ್ದೇಳು. ನಿರ್ಮಲ ಎಂಬ ಸ್ವಚ್ಛ ಪವಿತ್ರವಾದ ಹೆಸರಿನಿಂದ ಕೆಸರಿನಲ್ಲಿ ಹರಿದ ಕಮಲದಂತೆ ಸದಾ ಕೋಮಲವಾಗಿ ಮಿನುಗುವ ನೀನು ನನ್ನ ಬಾಳಿನಲ್ಲಿ ಸತಿ ಸಾವಿತ್ರಿ ನೀನಾಗಿ ಈ ಬಡತನ ತಾಪತ್ರಕ್ಕೆ ಹೆದರದೆ ಈ ಮನೆಗೆ ಕೀರ್ತಿತ ಅಂದಾಗಲೇ ಈ ನಿನ್ನ ಪತಿಯ ಜನ್ಮ ಸಾರ್ಥಕ.
ಆಯ್ತು ಸ್ವಾಮಿ, ಆ ಶ್ರೀರಾಮನ ಸತಿ ಕಾಡಿನಲ್ಲಿ ಅಲಿದಾಡಿದರೂ ಕೂಡ ಗಂಡನ ಶ್ರೀ ಚರಣದಲ್ಲಿ ಅನುಕರಣೆ ಮಾಡಿ ಅವನ ನಾಮ ಸ್ಮರಣೆ ಒಂದೇ ದೈವೆಂದು ಧರೆಗೆದ್ದಂತೆ ನಾನು ಕೂಡ ಸದಾ ನಿಮ್ಮ ಪಾದ ಸೇವಕಳಾಗಿ ನಿಮ್ಮ ನಡೆ ನುಡಿಯನ್ನು ಪಾಲಿಸಿ ಈ ಮನೆ ಕೀರ್ತಿಯೊಂದಿಗೆ ನಿಮ್ಮ ಹೆಸರು ತರ್ತೀನಿ.
ಧನ್ಯನಾದೆ ನಿರ್ಮಲ, ಧನ್ಯನಾದೆ. ಧನವಂತರ ದಬ್ಬಾಳಿಕೆ ಈ ನಾಡಿನಲ್ಲಿ ಗುಬ್ಬಿಯಂತೆ ಗೂಡು ಕಟ್ಟಿ ಬಡತನದಿಂದ ಬಳಲಿ ಬೆಂಡಾದರು ಈ ಬಡವನ ಗಂಡದೆ ಎಂದಿಗೂ ನಡುಗಲಾರದು. ಆ ಪುಂಡ ವಜ್ರೇಗೌಡ ಎಷ್ಟೇ ಕೊಬ್ಬಿನಿಂದ ಉಪ್ಪಿ ದೊರೆಯೋಗಿ ಮೆರೆದರು, ಅವನು ಕದ್ದಾಳುತ್ತಿರುವ ಅವನ ದೊರೆತನ ಸಾಮ್ರಾಜ್ಯವನ್ನು ನನ್ನ ತಮ್ಮ ಸತ್ಯವಂತನಿಂದ ನಿರ್ನಾಮ ಮಾಡಿಸಿ ಈ ಕರುನಾಡ ತಾಯಿಯ ಖಡ್ಗದಿಂದ ಅವನ ರುಂಡವನ್ನೇ ಮುಂಡದಿಂದ ಬೇರ್ಪಡಿಸಿ ಮತ್ತೆ ರಾಮರಾಜ್ಯವನ್ನು ಸ್ಥಾಪನೆ ಮಾಡುತ್ತೇನೆ.
ಸ್ವಾಮಿ, ನೀವು ಹೇಳುವ ಮಾತು ನನಗೊಂದು ಅರ್ಥನೇ ಆಗ್ತಿಲ್ಲ. ನೋಡಿ, ಬಿಸಿಲಿನಿಂದ ಬಾಯಾರಿ ಬಂದಿರಿ ನೀವು, ಕೈಕಾಲು ಮುಖ ತೊಳೆದುಕೊಂಡು ಆ ದೇವರಿಗೆ ನಮಸ್ಕರಿಸಿ.
ನಿರ್ಮಲ, ನಮಸ್ಕಾರ ಎನ್ನುವ ಪದ ಈ ಗುಣವಂತನಲ್ಲಿ ಎಂದೋ ಕೊನೆಗೊಂಡು ಹೋಗಿದೆ. ನನ್ನ ಆಸೆ ಆಕಾಂಕ್ಷೆಗಳಿಗೆ ನೀರೆರೆದು ರಾಮರಾಜ್ಯವನ್ನು ನುಂಗಿ ನೀರು ಕುಡಿದ ಆ ಧೂಳ ರಕ್ತ ಎಂದು ನಾನು ನನ್ನ ಕಣ್ಣಾರೆ ನೋಡುವೆನು. ಅಲ್ಲಿಯವರೆಗೂ ಈ ಹನುಮ ಶಕ್ತಿಗಿಲ್ಲ ನನ್ನ ನಮಸ್ಕಾರ.
ಏನು ಸ್ವಾಮಿ, ಇದೇನಿದು ನೀವು ಆಡುವ ಮಾತು? ಹುಲಿ ಅಂತ ತಮ್ಮಂದಿರಿದ್ರು ಕೂಡ ನಿಮ್ಗೆ ಯಾವ ಸ್ಥಿತಿ ಬಂದಿದೆ ಅಂತ ಆ ದೇವರ ಮೇಲೆ ಪ್ರಮಾಣ ಮಾಡಿ ಹೇಳಿ.
ನಿರ್ಮಲ, ಈ ದೇವರ ಮೇಲೆ ಆಣೆ ಮಾಡಿಸಿ ನನ್ನ ಆಣೆ ಬಲ ನನ್ನಿಂದ ಕಸಿದುಕೊಳ್ಳಬೇಡ. ಇದಕ್ಕೆ ನನ್ನ ತಮ್ಮಂದಿರ ಹನುಮ ಶಕ್ತಿ ಪ್ರದರ್ಶನವೇ ಕಾರಣ. ಅಡಿಗಡಿಗೂ ಅದನ್ನು ನೆನಪಿಸಿಕೊಂಡು ನನ್ನ ದೇಹವನ್ನು ಘಾಸಿಗೊಳಿಸಿದ ಚಾಂಡಾಲರಿಗೆ ಕೊಡಬೇಕಾಗಿದೆ ಸರಿ ಉತ್ತರ.
ಸ್ವಾಮಿ, ಕಣ್ಣಾರೆ ನೋಡಲಾರೆ ಈ ಕೃತಿಯನ್ನು. ಈ ರೀತಿ ರಕ್ತ ಹರಿಯೋದಕ್ಕೆ ಯಾರು ಕಾರಣ?
ಅವನೇ ಇದ್ದಾನಲ್ಲ ವಜ್ರೇಗೌಡ.
ಯಾಕೆ, ಯಾವ ಕಾರಣಕ್ಕಾಗಿ ಈ ಕೆಲಸ?
ಇದೇನಂತ ಹೇಳಲಿ ನಿರ್ಮಲ, ಒಂದೇ ಎರಡೇ ನನ್ನ ಸರ್ವಾಸ್ತಿಯನ್ನು ಅವನ ಹೆಸರಿಗೆ ಮಾಡಿ ನಾನು ಅವನ ಮನೆಯ ಕೆಲಸದಾಳಾಗಬೇಕಂತೆ. ಇನ್ನು ಈ ನಾಡನ್ನೇ ದೊರೆಯಾಗಿ ಆಳಬೇಕಾಗಿದ್ದ ನನ್ನ ತಮ್ಮ ಸತ್ಯವಂತ ಅವನ ಕರಸೇವಕನಾಗಬೇಕಂತೆ. ಇನ್ನು ನನ್ನ ಕಿರಿಯ ಸಹೋದರ ಪೊಲೀಸ್ ಅಧಿಕಾರಿ ಆಗಬೇಕಾದರೆ ಆ ವಜ್ರೇಗೌಡನ ಮನೆಯ ವಾಚ್ಮನ್ ಆಗಬೇಕೆಂದು ಆ ವಜ್ರೇಗೌಡ ಹೇಳುತ್ತಿದ್ದಾನೆ.
ಏನು, ರಾಜ ವೇಷದಲ್ಲಿ ಹುಲಿಯಂತೆ ಮೆರಿಬೇಕಿದ್ದ ನನ್ನ ಮೈದುನ ಅವರ ಸೇವಕನೇ? ಸಾಧ್ಯವಿಲ್ಲ ಸ್ವಾಮಿ, ಸಾಧ್ಯವಿಲ್ಲ.
ಸಾಧ್ಯವಿಲ್ಲ, ಸಾಧ್ಯವಿಲ್ಲ ಎಂಬ ಮಾತಿಗೆ ಆರು ಆರುಗಳಿಂದ ನನ್ನನ್ನು ಹೊಡೆಸಿದನು ನಿರ್ಮಲ. ಹೇಗೆ ತಾಳಲಿ, ಹೇಗೆ ಬಾಳಲಿ? ಅದು ಅಲ್ಲದೆ ನಮ್ಮ ಜೋಳದ ಹೊಲಕ್ಕೆ ಅವನ ದನಗಳನ್ನು ಬಿಟ್ಟು ಮೇಯಿಸಿ ಬಿಟ್ಟಿದ್ದಾನೆ ಕಟುಕ ವಜ್ರೇಗೌಡ.
ಸ್ವಾಮಿ, ಈ ವಿಷಯವನ್ನು ನನ್ನ ಮೈದುನನಿಗೆ ತಿಳಿಸಿ ಅವನಿಗೆ ಒಂದು ಗತಿ ಕಾಣಿಸ್ಲೇಬೇಕು.
ನಿರ್ಮಲ, ಇದು ನನ್ನ ತಮ್ಮನಿಗೆ ತಿಳಿದರೆ ನನ್ನ ಮೇಲಾಣೆ.
ಅಣ್ಣ, ಅತ್ತಿಗೆ.
ಬಾರಪ್ಪ ಮೈದುನ, ಈಗ ಬಂದೇನು?
ತಮ್ಮ, ಈಗ ಬಂದೇನಪ್ಪ?
ಹೌದಣ್ಣ, ಈಗ ತಾನೇ ಬಂದೆ.
ಅಲ್ಲಪ್ಪ ಮೈದುನ, ನಾನು ಒಂದು ವಾರದಿಂದ ನೋಡ್ತಾನೆ ಇದ್ದೀನಿ, ಕುಸ್ತಿ ಕಬಡ್ಡಿ ಅಂತ ಮನೆ ಬಿಟ್ಟು ತಿರ್ಗಾಕತ್ತಿಯಲ್ಲ, ಯಾಕೆ ಮನೆ ಹೇಳೋರು ಕೇಳೋರು ಯಾರು ಇಲ್ಲ?
ಅತ್ತಿಗೆ, ನಿಮ್ಮಿಬ್ಬರನ್ನು ಬಿಟ್ಟು ನನಗೆ ಯಾರಿದ್ದಾರೆ ಹೇಳೋರು ಕೇಳೋರು? ಒಂದು ವಾರ ಮನೆ ಬಿಟ್ಟು ತಿರುಗಿದ್ರು ಕೂಡ ನಿಮ್ಮಿಬ್ಬರನ್ನು ನನ್ನ ಹೃದಯದಲ್ಲಿ ಇರಿಸಿಕೊಂಡು ಆ ಭಾಗ್ಯವಂತ ಜಾತ್ರೆಗೆ ಏರ್ಪಡಿಸಿದ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯದಲ್ಲಿ ಇಡೀ ಕಣಕ್ಕೆ ಸಟ್ಟು ಹೊಡೆದು ಪ್ರಥಮ ಸ್ಥಾನ ಬಂದು ಈ ಕಡೆಯನ್ನು ಕಿತ್ತುಕೊಂಡು ಬಂದಿರುವೆ ನೋಡಿಲಿ.
ತಮ್ಮ, ನಿನ್ನನ್ನು ನನ್ನ ತಮ್ಮನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ಬಾರಪ್ಪ ತಮ್ಮ.
ಹೋಗ್ಲಿ ಬಿಡಿ ಸ್ವಾಮಿ, ಹುಲಿ ಹೊಟ್ಟೆಲಿ ಹುಲಿನೇ ಹುಟ್ಟಬೇಕಲ್ಲ.
ನಿಶ್ಚಲವಾಗಿದೆ ನಿರ್ಮಲ ನಿನ್ನ ಮಾತು. ಹುಲಿ ಹೊಟ್ಟೆಯಲ್ಲಿ ನಿಜವಾಗಲೂ ಹುಲಿಯೇ ಹುಟ್ಟಿ ಬಂದಂತಾಗಿದೆ. ಹಾ ತಮ್ಮ,
ಯಾಕಣ್ಣ, ಯಾಕೆ ಈ ಮಾತನ್ನು ಗಾಬರಿಸಿ ಹೇಳ್ತಿರ ಹೇಳ್ತಿರುವೆಲ್ಲ? ಯಾಕಣ್ಣ ನಿನ್ನ ಕಣ್ಣಲ್ಲಿ ನೀರು?
ಹಾಗೇನಿಲ್ಲಪ್ಪ ತಮ್ಮ, ನನಗೇನೂ ಆಗಿಲ್ಲ.
ಅಣ್ಣ, ಏನಿದು ನಿನ್ನ ಮೈ ಮೇಲೆ ರಕ್ತದ ಕಲೆಗಳು? ಹೇಳಣ್ಣ, ಬೇಗ ಹೇಳು, ಯಾರಿಂದ ನಿನಗೆ ಈ ಸ್ಥಿತಿ ಬಂತು? ನೀನೀಗ ಪಾಪ ಹೆಸರನ್ನು ಹೇಳಿದ್ರೆ ಸಾಕು, ಆ ನಾಯಕಂದರದರನ್ನು ಹೇಳಿ ತಂದು ನಿಮ್ಮಿಬ್ಬರ ಪವಿತ್ರವಾದ ಪಾದದ ಮೇಲೆ ಕಡಿದು ಹಾಕ್ತೀನಿ.
ಅಂಥದ್ದೇನಿಲ್ಲಪ್ಪ ತಮ್ಮ. ಮೊನ್ನೆ ತಂದ
ಸಾಧ್ಯ
ನನಗೇನೂ ಆಗಿಲ್ಲ. ಮೊನ್ನೆ ತಂದ ಹೊಸ ಹೋರಿ ರೆಂಟೆ ಹೊಡೆಯಲಿಕ್ಕೆ ಕುಂಟೆ ಜೋಡಿಸಿದಾಗ ಬೇಟೆಗಾರನಿಗೆ ಬೆದರಿ ಓಡೋಡ್ತಾ ಹೋಗಿ ನನ್ನನ್ನು ಕೆಡಿಬೇಕಿದೆ ಅಷ್ಟೇ ಅಪ್ಪ.
ಹೌದಣ್ಣ, ಹಾಗಾದ್ರೆ ಆಸ್ಪತ್ರೆಗೆ ನಡೆ ನಾವು ಹೋಗೋಣ.
ಅಂತಂದೇನಿಲ್ಲೋ ತಮ್ಮ, ನಂದೊಂದು ಮಾತು ನಡೆಸಿಕೊಡ್ತೀಯಾ?
<laughs> ಒಂದೇ ಕಣ್ಣ ಸಾವಿರ ಮಾತಾದ್ರೂ ಹೇಳು, ನಡೆಸಿಕೊಡ್ತೀನಿ. ನಿನಗೆ ಕೊಟ್ಟ ಮಾತನ್ನು ತಪ್ಪಿಸಬೇಕೆಂದು ಆ ಸೂರ್ಯಚಂದ್ರೇ ಕತ್ತಲಾವರಿಸಿಕೊಂಡು ಬಂದರು. ಆ ಕತ್ತಲೆ ಪರ ಹರಿದು ನಿನ್ನ ಮಾತು ನಡೆಸಿಕೊಡ್ತೀನಿ. ಗೊಡುಗು ಸಿಡಿಲಿನಿಂದ ಬೋರ್ಗರೆದ ಮಳೆಯಾಗಿ ಸಮುದ್ರವೇ ಉಕ್ಕೇರಿ ಬಂದರು ಅದರ ವಿರುದ್ಧ ಈಜಾಡಿ ನಿನ್ನ ಮಾತು ನಡೆಸಿಕೊಡ್ತೀನಿ. ಹೇಳಣ್ಣ, ಅದ್ಯಾವ ನಿನ್ನ ಮಾತು?
ತಮ್ಮ, ಇವರ್ಯಾರು ಅಂತ ನಿನಗೆ ಗೊತ್ತೇನಪ್ಪ?
ಎಂತ ವಕ್ರ ವೈಭವದಿಂದಿದ್ದಾರಲ್ಲ, ಯಾರಣ್ಣ ಇವರು?
ತಮ್ಮ, ಇವರು ಬಡವರ ಬಂಧು, ಧರ್ಮದ ಸಿಂಧು. ಅಷ್ಟೇ ಅಲ್ಲ, ನೊಂದವರಿಗೆ ತಂದೆ ಆಗಿ ಅರವತ್ತು ಹಳ್ಳಿಗೆ ಅರಸನಾಗಿ ಮೆರೆದ ಇವರು ನಮ್ಮೂರದರೇ ಅಪ್ಪ, ನಮ್ಮೂರದರೇ. ತಮ್ಮ, ಮುತ್ತೈದರ ಮಾಂಗಲ್ಯಕ್ಕೆ ಚ್ಯುತಿ ತರದೆ ರೌಡಿಗಳಿಗೆ ರಾಜನಾಗಿ ಮೆರೆದ ಇವರು ನಮ್ಮೂರದರೇ ಅಪ್ಪ, ನಮ್ಮೂರದರೇ. ಅವರಂತೆ ನೀನು ನ್ಯಾಯ ನಿಷ್ಠೂರಕ್ಕೆ ಉಸಿರು ಕೊಟ್ಟು ಈ ಮನೆಗೆ ಹೆಸರು ತರ್ತೀಯ ತಮ್ಮ.
ಆಯ್ತಣ್ಣ, ಆಯ್ತು. ಶಿವ ಪಾರ್ವತಿ ಅಂತಿರುವ ಈ ನಿಮ್ಮ ವರದಹಸ್ತ ಸದಾ ನನ್ನ ಮಸ್ತಕದ ಮೇಲಿದ್ದರೆ ಸಾಕು. ನ್ಯಾಯ ನೆಲಸಮ ಮಾಡಿ ಅನ್ಯಾಯ ನೆಲವುಸಿರಿ ಎಂದು ಹೆಸರಾಗಿರುವ ಈ ನಾಡಿನ ಶ್ರೀಮಂತರ ಶಿರನೇ ತೆಗಿತೀನಿ. ಧರ್ಮದ ಹೆಸರಿನಲ್ಲಿ ಬಿಸ ಬೀಜ ಬಿತ್ತಿ ನಿತ್ಯ ಹತ್ತಾರು ಮಂಗಲ್ಯರ ಮಾಂಗಲ್ಯ ಕಿತ್ತೋಗಿ ಆ ಚಾಂಡಾಲರ ಚಂಡನೇ ತೆಗಿತೀನಿ.
ತಮ್ಮ ತಮ್ಮ,
ಹಣದ ಮದದಲ್ಲಿ ಮಾನವಂತರ ಮನೆಯನ್ನು ಮಸನು ಮಾಡಿ ಅವರ ಹೆಣದ ರಾಶಿ ಮೇಲೆ ಕುಳಿತು ಗೋಕಾಶಿನ ಒತ್ತರು ಆ ನರವಂತಕರ ವಂಶವನ್ನು ನಿರ್ವಂಶ ಮಾಡಿಬಿಡ್ತೀನಿ.
ತಮ್ಮ, ಇದೇನಪ್ಪ ನಿನ್ನ ಮಾತು?
ಹೌದಣ್ಣ, ಹೌದು. ನಿಮ್ಮ ಕೈ ತುತ್ತಿನ ಶಕ್ತಿ ನನ್ನಲ್ಲಿ ಪ್ರಬಲವಾಗಿ ನಿಂತಿರುವಾಗ ನನಗೆ ಇನ್ಯಾವುದು ಭಯವಿಲ್ಲ. ನೀನು ಒಂದು ಸಾರಿ ನನ್ನ ತಮ್ಮನೇ ನಮ್ಮೂರ ದೊರೆ ಎಂದು ಎದೆ ತಟ್ಟಿ ಹೇಳಿದ್ರೆ ಸಾಕು, ಅರವತ್ತಳಿಗರ ಆಸ್ತಿ ಕದ್ದು ನಾನೇ ಅರಸನೆಂದು ಮೆರೆಯುತ್ತಿರುವ ಆ ವಜ್ರೇಗೌಡ ನಾನೇ ಒದ್ದಾಡೋದಿದ್ರು ಈ ನಿನ್ನ ತಮ್ಮ ಸತ್ಯವಂತನೇ ಅಲ್ಲ ಅಣ್ಣ. ಇದು ನಿನ್ನ ಪಾದದ ಮೇಲೆ ಆಣಿಗೂ ಸತ್ಯ ಅಣ್ಣ.
ಎದ್ದೇಳು ಸಹೋದರ, ಎದ್ದೇಳು. ನಿನ್ನನ್ನು ನನ್ನ ತಮ್ಮನನ್ನಾಗಿ ಪಡೆದ ನನ್ನ ಜನ್ಮ ಸಾರ್ಥಕ ಆಯಿತು. ಬಾರಪ್ಪ ಕುಸ್ತಿಪಟು.
ಸರಿ, ಪ್ರಸಾದ ರೆಡಿಯಾಗಿದೆ, ಬನ್ನಿ ಎಲ್ಲರೂ ಸರಿ ಊಟ ಮಾಡೋಣ.
ತಡೆ ನಿರ್ಮಲ, ನನ್ನ ಕಿರಿಯ ಸಹೋದರ ಶ್ರೀಧರ ಬರುವನಿದ್ದಾನೆ ಇವತ್ತು ಊರಿನಿಂದ. ಬರಲಿ, ಎಲ್ಲರೂ ಸೇರಿ ಊಟ ಮಾಡೋಣ.
ನಿಲ್ಲು ಅತ್ತಿಗೆ, ನಾನು ಬಂದೆ.
ಪಾ ಕಂದ, ನೀನು ಬಂದ್ಯಪ್ಪ?
ಹೇಗಾಯ್ತಪ್ಪ ಪರೀಕ್ಷೆ ನಿಂದು?
ಚೆನ್ನಾಗಿ ಆಯ್ತಣ್ಣ.
ತಮ್ಮ, ಚೆನ್ನಾಗಿ ಅಭ್ಯಾಸ ಮಾಡಿ ನೀನೊಬ್ಬ ದೊಡ್ಡ ಅಧಿಕಾರಿಯಾಗಿ ಮನೆಗೆ ಕೀರ್ತಿ ತಾರಪ್ಪ.
ಆಯ್ತಣ್ಣ, ದೇವರಂತ ಅಣ್ಣ ಅತ್ತಿಗೆ ಇರುವಾಗ ನನಗೇನು ಕೊರತೆ ಇಲ್ಲ. ಅಭ್ಯಾಸ ಮಾಡಿ ದೊಡ್ಡ ಅಧಿಕಾರಿ ಆಗ್ತೀನಿ.
ಬನ್ನಿ, ಎಲ್ಲರೂ ಸೇರಿ ಒಂದು ಹಾಡನ್ನು ಹಾಡೋಣ.